ಎಲ್ಲ ಸ್ನೇಹಿತರಿಗೆ, ಸಾರ್ವಜನಿಕರಿಗೆ ನಮಸ್ಕಾರ. ನಾನು ಈ ಹಿಂದೆ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿರುವುದನ್ನು ಗಮನದಲ್ಲಿಟ್ಟುಕೊಂಡು ಆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಂಬಂಧ ಒಂದು ವಿಡಿಯೋ ಮಾಡಿ ಅದನ್ನು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಪ್ರಸ್ತುತ ಕೆಲವು ಸೈಬರ್ ಕಳ್ಳರು ಆ ವಿಡಿಯೋದಲ್ಲಿರುವ ನನ್ನ ಭಾವಚಿತ್ರವನ್ನು ಉಪಯೋಗಿಸಿಕೊಂಡು ಆ ಭಾವಚಿತ್ರವನ್ನು ಈ ನಂಬರ್ಗಳಿಗೆ, ಅಂದರೆ 9232549945 7, 923456137266, 923418609407, 922309675361 ಹಾಗೂ ಇತರೆ ನಂಬರ್ಗಳಿಗೆ ಅದನ್ನು ಜೋಡಿಸಿಕೊಂಡು ಅವರುಗಳು ವಾಟ್ಸಪ್ ಕರೆ ಮಾಡಿ ಕೆಲವು ಸಾರ್ವಜನಿಕರಿಗೆ ಹಾಗೂ ಸ್ನೇಹಿತರಿಗೆ ನಿಮ್ಮ ಮಕ್ಕಳು ಸೈಬರ್ ಅಪರಾಧದಲ್ಲಿ ತೊಡಗಿದ್ದಾರೆಂದು, ಅವರುಗಳನ್ನು ದಸ್ತಗಿರಿ ಮಾಡಿರುವುದಾಗಿ ಅಥವಾ ದಸ್ತಗಿರಿ ಮಾಡಲು ಬರುತ್ತಿರುವುದಾಗಿ ಅವರುಗಳಿಗೆ ಹೆದರಿಸಿ ಅವರಿಂದ ಹಣವನ್ನು ಸುಲಿಗೆ ಮಾಡುವ ಪ್ರಯತ್ನವನ್ನು ಮಾಡಿರುತ್ತಾರೆ. ಈ ಬಗ್ಗೆ ನಾನು ಈಗಾಗಲೇ ಸೆನ್ ಪೊಲೀಸ್ ಠಾಣೆಯಲ್ಲೂ ಪ್ರಕರಣವನ್ನು ಸಹ ದಾಖಲಿಸಿರುತ್ತೇನೆ. ಆದ್ದರಿಂದ ನನ್ನ ಫೋಟೋ ಇರುವ ಡಿಪಿಯನ್ನು ಅಳವಡಿಸಿಕೊಂಡಿರುವ ಯಾವುದೇ ಕರೆ ಬಂದಲ್ಲಿ ಅದನ್ನು ಸ್ವೀಕರಿಸಬಾರದೆಂದು, ಈ ಬಗ್ಗೆ ಸಾರ್ವಜನಿಕರು ಹಾಗೂ ಸ್ನೇಹಿತರು ಎಚ್ಚರಿಕೆಯಿಂದಿರಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.